ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ಚಹಾ ಬಿಸಿಟ್ಟೀನಿ ರೀ. ಇಲ್ಲಿ ಸಾರು ಇತ್ತು, ಒಂದಿಷ್ಟು ಸಾರು ಬಿಸಿಟ್ಟೀನಿ. ಅಮ್ಮ ಚಹಾ ಕುಡೋಕು ಬ್ರೆಡ್ ಅದ ರೀ, ಸ್ವಲ್ಪ ಬ್ರೆಡ್ ಬಿಸಿ ಮಾಡ್ಬೇಕಂತೆ. ಬಿಸಿ ಮಾಡಿದ್ರೆ ಟೇಸ್ಟ್ ಭಾಳ ಆಕ್ಕವ್ರಿ, ಹಂಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿನ್ರ ಅಂತ. ನಮ್ಮ ಮಾರಿಪನೂ ಯಾಕೆ ಹೇಳವಲ್ರಿಪ್ಪ, ಮನ್ಕೊಂಬಿಟ್ಟಾಳ, ನಿನ್ನ ಅಳನೂ ಬಂತಲ್ರಿ, ಹಂಗಾಗಿ ಹೇಳಾಕತ್ತಿಲ್ರಿ ಆಕಿ. ನಾನು ಇನ್ನೊಂದು ಹತ್ತು ನಿಮಿಷ ಮಕ್ಕಳು ಬಿಡು ಅಂತ ಸುಮ್ಮನೆ ಬಿಟ್ಟೀನಿ ರೀ. ಎಬ್ಬಿಸ್ತೀನಿ ರೀ ಆಕಿ, ಯಾಕೆ ನಿನ್ನೆ ಸುಸ್ತಾಗ ಇದು ಅನ್ನಕತ್ತಿಲ್ರಿ ಆಕಿ. ಟೈಮ್ ಆಗಲಿಗೆ ಎಷ್ಟು ಆತ್ರಿ? ಹತ್ತು ಗಂಟೆ ಹಾಕಿ ಬಂತನ್ರಿ. ಇನ್ನೂ ಹತ್ತು ಗಂಟೆ ಆಗಿಲ್ಲ, ಹತ್ತು ಗಂಟೆ ಹಾಕಿ ಬಂದೈತಿ. ಎಬ್ಬಿಸ್ತೀನಿ ರೀ, ಯಾಕೆ ಮಕ್ಕೊಂಬಿಟ್ಟಾಳ್ರಿ, ಭಾಳ ಹೊತ್ತಾತು ಮಕ್ಕೊಂಡು, ಭಾಳ ಹೊತ್ತಾತು ಹೇಳುವಲ್ಲ. ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಮತ್ತು ಇದು ರೀ ಕಿರಿಕ್ ಸಲ ಸೊಪ್ಪಿನ ಪಲ್ಯ ಮಾಡಿದೆ ರೀ. ಆರಿಪ ಕೈ ಎದ್ದು ಕುಂತಾಳ್ರಿಪ್ಪ. ಸ್ವಲ್ಪ ಬೇಸನ್ ಮಾಡಿಬಿಡ್ತೀನಿ ರೀ, ಮೀನು ಸಾರು ಅದು ಐತ್ರಿ. ಸ್ವಲ್ಪ ಬೇಸನ್ ಅಂದ್ರೆ ಹಿಟ್ಟಿನ ಪಲ್ಯ ಅಂತೀವಲ್ಲ ರೀ, ಅದು ಮಾಡಿಬಿಡ್ತೀನಿ ರೀ ಮಧ್ಯಾಹ್ನ ಊಟಕ್ಕೆ ರೀ. ಈಗ ಸಾರಿ ತೋರ್ಸೋದು ಎಲ್ಲ, ಸಾರಿ ಪ್ಯಾಕ್ ಮಾಡೋದು ಎಲ್ಲ ನಾನಾ ಮಾಡಿದ್ರಿಪ್ಪ. ಟೈಮ್ ಅಲ್ಲಿ ಒಂದು ಗಂಟೆ ಆಗಿ ಬಂತು. ಈಗ ಈಗ ಅಡುಗೆ ಮಾಡ್ಬೇಕು ರೀ ನಾ, ರೊಟ್ಟಿ ಮಾಡಬೇಕು, ಅನ್ನ ಮಾಡಬೇಕು, ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡ್ಬೇಕು ರೀ ನಾ.
ಮಮ್ಮಿ, ರೊಟ್ಟಿ ಮಾಡತ್ತಿ?
ಓ. ಹ್ಞೂ ಅಮ್ಮ, ಈಗ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮಕ್ಕದ ಮರ್ಷಿಯ ಬಂದ್ರಿಪ್ಪ.
ಹಾಂ.
ಇನ್ನೂ ಶಾಲೆ ಬಿಸಿಲಿಲ್ಲ?
ಇಲ್ಲ ಇನ್ನ.
ಹೌದನಾ? ಹ್ಞೂ, ಚಲೋ ಆಯ್ತು ಬಿಡು. ರೊಟ್ಟಿ ಮಾಡಕತ್ತೀನಿ ಒಂದು ನಾಲ್ಕು ಬರ ಬರ ಮಾಡಿ ಅಮ್ಮಗ ಬಾಬರಿಗೆ, ನಮಾಜ್ ಹೋಗ್ಯಾರ ಬಾಬಾರ, ಅವ್ರು ಬರೋದ್ರ ಅಂತ ಹೇಳಿದ್ರೆ ಬಿಸಿ ಮಾಡಿದ್ರ ಅಂತಂದು ಮಾಡಕತ್ತೀನಿ ನೋಡುವ ನಾನು.
ಹಾಂ.
ಅವು ಬಾಂಡೆ ಇಟ್ಟು ಬಂತೇವ. ಈ ಹರಿಪ ಬಂದ್ಲನ? ಹರಿಪ, ರೊಟ್ಟಿ ಉಣ್ಣು.
ಹ್ಞೂ.
ಉಪ್ಪಿಟ್ಟು ಮಾಡಿತ್ತು, ಉಪ್ಪಿಟ್ಟು ಉಂಡಿಲ್ರಿ ಈಕಿ, ಏನಿಲ್ಲ. ಉಪ್ಪಿಟ್ಟು ಉಣ್ವ ಅಂತಂದ್ರೆ ಸುಸ್ತಾಗತೈತೆ.
ಸುಸ್ತಾಗತೈತಿ.
ಆರಾಮಿಲ್ಲಕಿಗೆ.
ಹ್ಞೂ, ಸುಸ್ತಾಕೈತೆ ಅಂತ. ಯಾಕೆ ಬೆಳಗ್ಗೆ ಎದ್ದನ ಯಾಕೆ ಸುಮ್ಮನೆ ಕುಂದ್ರಾಕತ್ತಾವ, ಎಬ್ಸಿದ್ರ ಸಹಿತ ಇದನ್ನ ಮಾಡಕತ್ತಾವ. ರೊಟ್ಟಿ ಉಂಡ. ಏ ಹರಿಪ, ಅರೆ ಏ ಹರಿಪ, ಅರೆ ಏ ಅಮ್ಮ ಅಮ್ಮ ಏ ಹರಿಪ, ಏಯ್ ಅರೆ ಏ ಹರಿಪ, ಏ ಅಪ್ಪ ಫೋನ್ ಹಚ್ಲಿ ಅಪ್ಪಗ. ಅರಿಕಿ ಅರೆ ಏನು ತಿನ್ನುವ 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 ಅಂತ ಹೇಳಿದ್ರನ ಇಷ್ಟು ಜೀವ ತಿಂತಾರ ನೋಡಿ. ಹರಿಪ ಬಾಯ್, ಏ ಹರಿಪ, ಅಮ್ಮ ಅಮ್ಮ ಅಪ್ಪ ಆಸಿಫ್ಗರ ಫೋನ್ ಹಚ್ಚಮ್ಮ, ಆಸಿಫ್ಗ ಆಸಿಫ್ಲಗ ಫೋನ್. ಹರಿಪ ಅರಿ ಏಯ್ ಹರಿಪ ಹರಿಪ ಏ ಹರಿಪ ಓಯ್ ಹರಿಪ ಏ ಹರಿಪ ಹೇಳಮ್ಮ ಹರಿಪ ಹರಿಪ ಓಯ್ ಹರಿಪ ಆರೀಪ ಆರೀಪ ಓಯ್ ಆರೀಪ ಓಯ್ ಅರಿ ಏಮ್ಮ ಏನಪ್ಪ? ಓ ಡಾಕ್ಟರ್ ಅದಾರ ಕೇಳಾರ ಕೇಳಲೆ, ಡಾಕ್ಟರ್ ಅದಾರ ನೋಡು. ಅರ್ಷಿಯ ಡಾಕ್ಟರ್ ಫೋನ್ ಲಾಗ ಪಟ್ಟನೆ. ಫ್ರ್ಯಾಂಕ್ ಈಗ ಬೆಳಗ್ಗಿದ್ದಾನ ಮಾಡಿದ್ದನ್ ಫ್ರ್ಯಾಂಕ ನೀನು?
ಹೊಡಿರಿಕಿಗ ಹೊಡಿರಿಕಿಗಂದು ಹೊಡಿರಿಕಿಗಂದು
ಬೆಳಗ್ಗಿದ್ದಾನ
ಚುರು ಚುರ
ಯಾರ್ದು ಜೀವ ತಗೊಂಡಿಲ್ಲ ಅವ ನೀನು ಪ್ರ್ಯಾಂಕ್ ಮಾಡಕ್ ಹೋಗಿ ಬೆಳಗ್ಗಿದ್ದ ಸುಳ್ಳ ಸುಳ್ಳ ನೀನದ.
ಎಲ್ಲ ಪ್ರ್ಯಾಂಕ್.
ಮಸ್ತ್ ಮಾಡ್ತಿ ಬಿಡು ಪ್ರ್ಯಾಂಕ್ ನೀನು. ಅಮ್ಮ ನಿದ್ದಿ ನೋಡಲ್ಲ, ಹಾ ಹಾ ಅಂತಾರ ಅಲ್ಲೇ ಮಕ್ಕಳಾಕತ್ತಾರ, ಹಾ ಅಂತಾರ ಅಲ್ಲೇ ಮಕ್ಕಳಾಕತ್ತಾರ ಅಮ್ಮ.
ಹೊಡಿರಿಕಿಗಂದು ಹೊಡಿರಿಕಿಗಂದು.
ಈಗ ಅರ್ಶಿ ಪಾಪ ಮಾಡಲ್ಲ ಈಗ
ಮತ್ತೆ ಆಕೆಗೆ ಸಿಟ್ಟು ಬಂತು, ಆಕೆ ಒಂಥರ ಇದ ಮಾಡ್ಕೊಂಡಿದ್ದ ಮೊದ್ಲ.
ಹಂಗಾಗಿತ್ತಂದ್ರೆ ಕ್ಯಾಮ್ರಾ ಬಂದ್ ಮಾಡ್ತಿದ್ರಕಿ.
ಗ್ಯಾಸ್ ಬಂದ್ ಮಾಡುವ ಅದನ್ನ.
ಬಂದ್ ಮಾಡೇನಿ.
ಏನಾರಿಪ್ಪ ನೀನು? ಹಾ ಏನ್ ಕರೆನ ಚಕ್ರ ಬರಕೈತೆ ಮತ್ ಡಾಕ್ಟರ್ ಅನ್ನೋದ್ರಾಗ ಅಂದ್ರ
ಇಲ್ಲ ಇಲ್ಲ, ಹಂಗ ಪ್ರ್ಯಾಂಕ್ ಮಮ್ಮಿ.
ಏನ್ ಹಾಕತ್ತಿದ್ಲೇ?
ಏ ಏನಿಲ್ಲ ಅಯ್ಯ, ಏನಿಲ್ಲ, ಪ್ರ್ಯಾಂಕ್.
ಒಮ್ಮೆ ಒಮ್ಮೆ ಬಂದಾಕಾಗಿತ್ತನ? ಹಾ ಸುಳ್ಳು ಹೇಳಕತ್ತಿ ಡಾಕ್ಟರ್ ಕಡೆ ಹೋಗೋಣ ಅನ್ನೋದ್ರಾಗ ಅಂದ್ರ
ಇಲ್ಲ ಇಲ್ಲ, ಪ್ರ್ಯಾಂಕ್ ಮಾಡಿದೆ ಜಸ್ಟ್ ಒಂದು.
ಮತ್ ಕಣ್ಣ ನೀರ್ ಯಾಕೆ ಬರಾಕತ್ತಾವ ನಿನಗ?
ಎಲ್ಲಿ ನೀ ಹಿಟ್ ಹಾಕಿದಲ್ಲ ಒಂದ್ ತೆಕ್ಕಿ ಕಣ್ಣಾಗ.
ಸುಳ್ಳು ಹೇಳ್ಬೇಡಮ್ಮ.
ಇಲ್ಲ ಇಲ್ಲ, ಕರೆಗೂ ಪ್ರ್ಯಾಂಕ್ ಮಾಡಿದೆ ಹಂಗ.
ಹಾ ನೋಡಿಪ್ಪ ಪ್ರ್ಯಾಂಕ್ ಅಂತ್ರಿ ಇದು.
ಮತ್ತೆ ಹೊಡೆದು ಇವಾಗ ಕಪಾಲ್ ಗಡ್ಡಿಗೆ.
ಹಂಗ ಮಾಡೋದು ಪ್ರ್ಯಾಂಕ್ ಅಂತ ಪ್ರ್ಯಾಂಕ್ ಇದೆ ಅಂತ ಪ್ರ್ಯಾಂಕ್ ಇದು ಚಕ್ರ ಬಂದ್ ಬಿಡ ಪ್ರ್ಯಾಂಕನ.
ಹೆಂಗಿತ್ತು ಮಮ್ಮಿ?
ಹೋಗ ಇವ ಎಲ್ಲಿ ದಸಕ್ಕಂತ ಒಮ್ಮೆ ದಮಕ್ಲ ನನಗ ಮೊದ್ಲ ಹೆಂಗಿತ್ತು ಮಮ್ಮಿ ಅಂತ ಮತ್ತೆ ಹೆಂಗಿರ್ಬೇಕು?
ಅಯ್ಯೋ, ದಾದಿ ಮೈಯಾದ ಎತ್ತಿದ ಮುಗಿದು ಹೋಗಿತ್ತು
ಅಲ್ಲೇ ಹ್ಞೂ ಹ್ಞೂ ಅನ್ನಕತ್ತದ ಅದಿಮ್ಮ ಹಾಂ ಹಾಂ ಅಂತಂದು ಗೊರಿಕೆ ಹೊಡ್ಯಾಕತ್ತಾರ ಅವ್ರು. ಮಕ್ಕೊಂದಾರ ನಮ್ಮ ಅಮ್ಮ ರೀ. ಅಮ್ಮ ಅಮ್ಮ ಅಂತೀನಿ, ಅಮ್ಮ ಏನು ಹಾನಲ್ರಿ ಹ್ಞೂ ಅನ್ನಲ್ರಿ ಅಮ್ಮ ರೀ. ಮಕ್ಕೊಂಬಿಟ್ಟಾರ ಅವ್ರು. ಗೊಳೆ ನಿದ್ದೆ ಐತ್ರಿ ಅವ್ರಿಗೆ ಉಪ್ಪಿಟ್ಟು ತಿಂದು.
ಮಮ್ಮಿ. ಬೇಜ ಬೇಜಾರಾಗ್ಬೇಡ ಮತ್ತೆ.
ಏನು ಅಲ್ಲಿ ಬಂದು ಎಲ್ಲಾರು ನೋಡಾಕತ್ತಿದ್ರು ನೋಡಲ್ಲಿ ಬಾತ್ರೂಮ್ದೊಳಗೆ ನಿಂತ್ಕೊಂಡು ಕದ ಮುಚ್ಚಿತ್ತು ಚಲೋ ಆತದ. ನೀ ಮಾಡೋದು ಅಂದ ನೀನು ಮತ್ತೆ ಬೇಜಾರಾಗ್ಬೇಡ ಅಂತ.
ಎಲ್ಲಾರು ಬಂದ್ರೆ ಇನ್ನ ಪ್ರ್ಯಾಂಕ್ ಚಲೋ ಆಕಿತ್ತಗೋ.
ಹೌದನ?
ಹ್ಮ್
ಹ್ಞೂ ಚಲೋ ಬಿಡುವ. ಏನೋ ವಿಡಿಯೋ ಮಾಡಾಕತ್ತಾರ ಬಿಡು ಅಂತಂದು ಹೋದ್ರ ಅವ್ರು.
ಹಾ
ಹ್ಞೂ ಕಿಟಕಿಯಾಗ ನೋಡಿ ವರ್ಷ ಅಂದು ನೋಡಿದ್ರನ ನಾನು ಈಕಿಗೆ ಮಾಡ್ಲೇ ಒಬ್ಬ ಲೋನ್ ಫೋನ್ ಅಂತ ಹೇಳ್ತೀನಿ, ಈಕಿಗೆ ಏನೋ ಗೊತ್ತತನ ಎಲ್ಲ ಹೇಳ್ತೀನಿ ಈಕಿದ್ರಿಗೆ ಮತ್ತೇನೈತಿ.
ಮತ್ತೆ ಕರೆ ಕರೆಗೂ ಒಂದು ಮೂರು ಕೊಟ್ಲಲ್ಲಕಿ ಮತ್ತೆ ನನಗೆ
ಕೊಟ್ಟನ ಮೂರು
ಮತ್ತೆ ನಗಾತ ನೋಡಲ್ಲಿ.
ಕೊಟ್ಟೆ ಶೇ ಮೂರು ಚಲೋ ಮಾಡಿದ್ ಬಿಡು.
ಹ್ಮ್
ಉಣ್ಣಾಕತ್ಲಕಿ ನನಗೇನು ಸಂಬಂಧ ಇಲ್ಲ ನೋಡ್ರಿ ಅತ್ತಾಗ ಅಂತ ಹೇಳಂದು. ಯಾರ ಆಸಿಫ್ನ? ಹ್ಞೂ
ರೊಟ್ಟಿ
ಆತಮ್ಮ ರೊಟ್ಟಿ ಮಾಡಿದೆವು ಇಷ್ಟೊತ್ತಿಗೆ ಹಾಕಿತ್ತ.
ನಗತಾಡ್ರಿ ಮತ್ರಿ.
ಯಪ್ಪ.
ನಾನು ಅವ್ರು ಇವ್ರು ಧಾರವಾಡದವ್ರು ಫೋನ್ ಹಚ್ಚಿದ್ರು, ಅವ್ರ ಜೋಡಿ ಮಾತಾಡಂಗ ಆಗ್ಲಿಲ್ಲ ನನಗೆ.
ಹಾಂ.
ಒಂದೆರಡು ನಿಮಿಷ ಹಂಗ ಕೈ ಕಾಲು ಹಂಗ ಗದ ಗದ ನಡಗದಂಗ ಆಕತ್ತ ಹಂಗಾದ. ತಗೋರೋ ಬಿಸಿ ರೊಟ್ಟಿ ಮಾಡಿ ನೋಡು ಉಣ್ಣು, ಮತ್ತೇನ್ರ ಮಾಡಂತೆ.
ವಲ್ವಾ ಅಯ್ಯ ವಾ, ಪುರು ಪುರು ಬತ್ತಲ್ಲ ಮಮ್ಮಿ.
ಹ್ಞೂ ರೊಟ್ಟಿನ
ಹಿಂಗೆ ಪುರು ಪುರು ರೊಟ್ಟಿ ಅಯ್ಯ ಅದು ಚೆನ್ನಾಗಿ.
ಹ್ಞೂ ನಮ್ಮ ಅಮ್ಮಾಗಿಂತ ರೊಟ್ಟಿ ಬೇಕ್ರಿ, ಈ ಥರದ ರೊಟ್ಟಿ ಬೇಕು. ತಲೆ ನುಸ್ತೈತ್ರಿಪ್ಪ, ತಲೆ ನುಸ್ದಾಗ ಅಷ್ಟ ಚಸ್ಮಾ ನೆನಪಾಕೈತ್ರಿ ನನಗೆ, ಇಲ್ಲದ ನೆನಪಾಗಲ್ರಿ. ಹಾಕ್ಯಾಳಲ್ಲ ನಾನು ಜಾಸ್ತಿ ಚಸ್ಮಾ ಗಿಸ್ಮಾ ರೀ ಬಂದೈತ್ರಿ, ಆದ್ರೆ ಹಾಕ್ಯಾಳಂಗಿಲ್ಲ ನಾನು. ತಲೆ ಕೊಟ್ಟಾರಿ, ಅಕ್ಷರ ಸಣ್ಣ ಕಾಣ್ತದ್ರಿ ನಂಗೆ, ದೂರಿಂದ ಏನು ಕಾಣ್ತಿದ್ದೇ ಇಲ್ರಿ. ಹಾಗಾಗಿ ಅದು ಚಸ್ಮಾ ಬಂದೈತ್ರಿ.
ನಿಂದು ದೂರಿಂದ ಏನು ಮಮ್ಮಿ?
ದೂರಿಂದಮ್ಮ ದೂರಿಂದ ಇದನ್ನ ಹಾಕ್ಯಂಡ್ರೆ ಕ್ಲಿಯರ್ ಕಾಣಿಸ್ತಾವ, ಸಮೀಪದ ಮತ್ತೆ ಇದು ಕಾಣಂಗಿಲ್ಲ, ಇದು ದೂರಿಂದ ಅಷ್ಟ.
ನನ್ನ ತಲೆನೂ ಇದು. ಹ್ಞೂ ಹ್ಞೂ
ಹ್ಞೂ ಇದು ಮೀನು ಅದ ರೀ, ಮೀನ ಒಂದೆರಡು ಫ್ರೈ ಮಾಡ್ಬಿಡ್ತೀನಿ ರೀ. ಮತ್ತು ನೋಡ್ರಿ ಅವ್ರ ತಮ್ಮಗೆ ಎಗ್ ರೈಸ್ ಮಾಡ್ಕೊಡಕತ್ಲ ರೀ. ಅರ್ಧ ಅದಿ ಮಗದ ಅರ್ಧ ಜಿಗು ಊಟ ಕೊಟ್ಟು ಅಲ್ಲಿ ಮಟನ್ ಸುಂದಾಗಿ ಕೂತ್ಕೊಂಡು ನೋಡ್ರಿ ಈಕಿ. ಬೆಳಗ್ಗೆ ಉಪ್ಪಿಟ್ಟು ತಿಂದಿಲ್ಲ ಎಂತ ಕೊಟ್ಟಿದ್ದಾಳೆ ಈಕಿ. ಹೆಚ್ಚಿನ ಪ್ರ್ಯಾಂಕ್ ಮಾಡೋದು ನಿಂದ ಅಂದ್ರನ ಉಪಾಸಿದ್ದ ಹೆದ್ರಿಕೆ ಹೆದ್ರಿಕೆ ಬಂದಂಗೆ ಆಕತ್ತಿತ್ತು. ಇದು ನಂದು ಊಟ ರೀ. ಕೆರಗಸಲ್ಲಿ ಸ್ವಲ್ಪ ಪಿತ್ತಲ್ ರಾಜಗಿರಿ ರೀ. ರಾಜಗಿರಿ ತಿಂದ್ರೆ ರಕ್ತಕ್ಕೈತೆ ರಕ್ತಕ್ಕೈತೆ ಅನ್ನಕ್ಕಿರಿ ನಮ್ಮ ಅವ್ವ ಮೊದ್ಲು. ನಾವು ತಿಂತಿದ್ದಿಲ್ಲ ರೀ ಅವಾಗ, ಇವಾಗ ತಿನ್ನೋದು ಕಲ್ತೀವಿ ರೀ. ಮತ್ತು ತತ್ತಿ ಆಮ್ಲೆಟ್ ರೊಟ್ಟಿ ರೀ. ಹ್ಞೂ
ಮಮ್ಮಿ, ಮತ್ತೆಲ್ಲರೂ ಕಮೆಂಟ್ ಹಾಕತ್ತಾರ, ಯಾವಾಗ ರೀ ಆರಿಫನ್ ಮದ್ವೆ?
ಫೋನ್ ಮಾಡಿನೇ ಕೇಳಿದ್ರಲ್ಲ.
ನನಗಂಕರ ಜಗ್ಗಿ ಜನ ಕೇಳತ್ತಾರ ಬಿಡು, ಯಾವಾಗ ಆರೀಪ ಮದ್ವೆ ಫಿಕ್ಸ್ ಆಯ್ತಂತಲ್ಲ ಅಂತೇಳಿ.
ಹೌದೌದೌದು, ಮದ್ವಿ ತಯಾರಿ ನಡ್ಯಾಕೈತಿ ಅಂತ ಹೇಳಿವ್ರಿ. ಆದ್ರೆ ಮದ್ವಿ ಐತಿ, ಮದ್ವಿ ಫಿಕ್ಸ್ ಆಗೈತಿ ಅಂತ ನಾನು ಎಲ್ಲಿ ಹೇಳ್ಕೊಂಡಿಲ್ಲ ರೀ. ನಾನು ಫಿಕ್ಸ್ ಮಾಡಿದ್ವಿ, ಇದು ಮಾಡಿದ್ವಿ ಅಂತೇಳಿ ಅಂದ ಇಲ್ಲ ರೀ, ಹೇಳ್ಕೊಂಡಿಲ್ರಿ. ಈಗ ಫಸ್ಟಿಗೆ ನಮ್ಮ ಸಹನನ್ ಮದ್ವಿ ಮಾಡನ್ರಿ ಮೊದಲ. ಆಕಿ ಮದ್ವಿ ಐತ್ರಿ, ಆಕಿ ಮದ್ವಿ ಮಾಡನ್ರಿ. ಈಗ ಆಕಿ ಮದ್ವಿದ ಫುಲ್ ಜೋರು ನಮ್ಮ ಮನಿಯೊಳಗೆ ಈಗೆಲ್ಲ. ನಾವು ಎಲ್ಲಾರು ಬ್ಲೌಸ್ ಹೊಲ್ಸ್ಕೊಳಕತ್ತೀವಿ, ಸಾರಿ ತೊಳಕತ್ತೀವಿ, ಎಲ್ಲ ಮಾಡಾಕತ್ತೀವಿ ಅಂತ ಹೇಳಿದ್ರ ಈಗ ಫಸ್ಟಿಗೆ ಇದ್ದಂಥ ಮದ್ವಿದು ತಯಾರಿ ಜೋರು ನಡ್ಯಾಕೈತ್ರಿ. ಹಾಗಾಗಿ ನೋಡ್ರಿಪ್ಪ, ನಮ್ಮ ಆರೀಫನ್ ಮದ್ವಿ ಏನಾದರೂ ಫಿಕ್ಸ್ ಆಯಿತು ಅಥವಾ ಎಂಗೇಜ್ಮೆಂಟ್ ಮಾಡಾಕತ್ತೀವಿ, ನಾವು ಏನೋ ಒಂದು ಆಕಿದ ಫಂಕ್ಷನ್ ಮಾಡಾಕತ್ತೀವಿ ಅಂತ ಹೇಳಿದ್ರೆ ಆಕಿಗೆ ತೋರಿಸ್ಲಾರ್ದನ ವಿಡಿಯೋದೊಳಗೆ ಅದು ಮತ್ತು ನಿಮಗೆ ಹೇಳಲಾರ್ದ ನಾನಂತೂ ಮಾಡಂಗಿಲ್ಲ ರೀ, ಮಾಡೋದೇ ಇಲ್ಲ ರೀ ನಾನು. ಅದನ್ನು ನಾನು ತೋರಿಸ್ಕೊಂತನ, ಆಕಿಗೂ ತೋರಿಸ್ಕೊಂತನ, ಆಕಿಗೆ ಏನು ಮಾಡ್ತೀವಿ, ಆಕಿಗೆ ಏನು ತೊಗೊಂಬಂದೀವಿ, ಏನಿಲ್ಲ ಎಂತಿಲ್ಲ ಅಂತ ಎಲ್ಲ ನಾನು ಎ ಟು ಜೆಡ್ ನಾನು ಅದನ್ನ ವಿಡಿಯೋ ಮಾಡಿನ ನಿಮ್ಗೆಲ್ಲರ ಜೋಡಿನ ಶೇರ್ ಮಾಡ್ಕೊಂಡ ಮತ್ತು ನಿಮಗೂ ಎಲ್ಲರಿಗೂ ನಾನು ಕರಿತೀನಿ ರೀ. ನಾನು ಎಲ್ಲರೂ ಬರುವಂತಂತ್ರಿ. ಆಕಿ ಒಂದು ಎಂಗೇಜ್ಮೆಂಟ್ ಏನಾರ ಮಾಡೋದಂಥದ್ದು ಬಂತಂದ್ರೆ ಅದು ಆಯ್ತು, ಅಥವಾ ಮದ್ವೆ ಮಾಡೋಂಥದ್ದು ಬಂತಂದ್ರೆ ಅದು ಆಯ್ತು, ಅವಾಗೆಲ್ಲ ಮಾಡಂತ್ರಿ. ಮತ್ತು ಅಮ್ಮ ಅದಾರಲ್ರಿ ಹಿರಿಯರು, ಅವರ ಎಲ್ಲ ಇದನ್ನ ಮಾಡೋದ್ರಿ. ಅವ್ರು ಬಿಟ್ಟಂತ ನಾವಂತ ಇಲ್ಲ ರೀಪ, ಅವ್ರದ ಎಲ್ಲ ರೀ, ಅಮ್ಮಂದ ಎಲ್ಲ ರೀ. ನಾನು ಸುಮ್ಮನೆ ಒಂದು ಆಕಿಗೆ ತೊಗೊಂಬಂದು ಇಟ್ಕೊಂಡಿದ್ದೆ, ಯಾಕಂದ್ರೆ ಒಮ್ಮಕ್ಳೆ ತೊಗೊಂಬರಂತ ಶಕ್ತಿ ಇಲ್ಲ ರೀ. ದೇವ್ರು ಕೊಡ್ಬೋದು, ಇವತ್ತಿಲ್ಲ ನಾಳೆ ಕೊಡ್ಬೋದಿಲ್ಲ ಅಂತ ನಾ ಹೇಳಂಗಿಲ್ಲ ರೀ. ಇದ ಟೈಮ್ ಇರಂಗಿಲ್ಲ, ಇದ ಎಳೆನ ಇರಂಗಿಲ್ಲ ರೀ.
ಮತ್ತು ಬಂಗಾರ ತುಟ್ಟಿ ಐತಲ್ಲ, ಆಮೇಲೆ
ತುಟ್ಟಿ ಯಾಕೈತಿ, ಇದ್ದಾಗಿದ್ದ ತೊಗೊಂಬಂದ್ರ ಆಯ್ತು ಅಂತ ಹೇಳಂದು ನಾನು ತೊಗೊಂಬಂದು ಇಟ್ಟದ್ದಂತೂ ಖರೆ ರೀ ನನ್ನ ಮಗಳಿಗೆ.
ಎಲ್ಲ ಒಮ್ಮಕ್ಲೆ ಮೈ ಮೇಲೆ ಹಾಕೋ ಹಾಕೊಂಡು ಇಟ್ಕೊಳ್ಳೋಕ್ಕಿಂತ
ಈಗ ಸದ್ಯಕ್ಕೆ ಈ ಮಗಳಿಗೆ ಈ ಮಗಳಿಗೆ ತೊಗೊಂಬಂದು ಇಟ್ಟದಂತೂ ಖರೇನ ರೀ. ನಾನು ಜುಮ್ಕಿ ಬೆಡಲ್ ಆಯ್ತು, ಕೊಳ್ಳಗಿನ ಅವೆಲ್ಲ ಆಯ್ತು ರೀ, ಅವೆಲ್ಲ ತೊಗೊಂಬಂದು ಇಟ್ಟದಂತೂ ನಾನು ಖರೆ ರೀ. ಆದ್ರೆ ಮದ್ವೆ ತಯಾರಿನ ನಾವು ಮಾಡಾಕತ್ತೀವಿ, ನಿಮಗೆ ಹೇಳಾರ್ದಂತೂ ಮಾಡಂಗಿಲ್ಲ ರೀಪ. ನಾನು ಫಿಕ್ಸ್ ಅಂತೂ ಮಾಡಂಗಿಲ್ಲ ನಿಮ್ಗೆ ಹೇಳಾರ್ದ. ನಿಮ್ಗೆಲ್ಲರಿಗೂ ಹೇಳಿ ನಾನು ಇದನ್ನ ಮಾಡಿ ನಾ ಮಾಡ್ತೀನಿ ರೀ ನಾನು. ಯಾಕಂದ್ರೆ ನಮ್ಮ ಖುಷಿನ ನಿಮ್ಮ ಖುಷಿ ಒಳಗೆ ನನ್ನ ಖುಷಿ ನೋಡಾಕತ್ತೀನಿ ನಾನು, ನೀವೆಷ್ಟು ಖುಷಿ ಪಡಾಕತ್ತೀರಿ ಅಂತ ಹೇಳಂದು ಅದು ನನಗೆ ಭಾಳ ಖುಷಿ ಆಗೈತಿ ಫ್ರೆಂಡ್ಸ. ನಾನು ಹಂಗೆಲ್ಲ ಏನು ಇದು ಮಾಡಂಗಿಲ್ಲ ರೀ. ನೀವು ಯಾರು ಆರಿಫನ್ನು ಮಿಸ್ ಮಾಡ್ಕೊಂತೀವಿ ಮಿಸ್ ಮಾಡ್ಕೊಂತೀವಿ ಅಂತೀರಿ, ಇಲ್ಲ ಈಗೇನು ಸದ್ಯದ್ರೊಳಗೆ ನಾವು ಮಿಸ್ ಮಾಡ್ಕೊಳ್ಳೋದು ಬೇಡ, ನೀವು ಮಿಸ್ ಮಾಡ್ಕೊಳ್ಳೋದು ಬೇಡ್ರಿ ಈಗ ಸದ್ಯದ್ರೊಳಗೆ ರೀ. ಇದು ಮಾಡನ್ರಿ ಈಗ ಎಲ್ಲ ಫುಲ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಫ್ಯಾಮ್ಲಿ ಒಳಗೆ ನಾ ಫಂಕ್ಷನ್ ಐತಿ ಅಂತ ಹೇಳಿದ್ರೆ ಎಲ್ಲ ಸಾರಿ ಬೇಕು ಎಲ್ಲ ಬೇಕು ಅಂತ ನಾವು ಹೇಳಿದ್ವಿ. ಈಗಿರೋದು ಯಾವ್ದು ರೀ, ನಮ್ಮ ಸಹಾನಂದ್ ಆಯ್ಕಿಕಿನ್ನ ದೊಡ್ಡಕ್ಕೆ ಆಯ್ಕೆ ನಮ್ಮ ಸಹನ ರೀ. ಅಮ್ಮ ಹೆಂಗೆ ಮಾಡ್ತಾರೆ, ದೊಡ್ಡೋರ್ಲಿಂತ ಸಣ್ಣರ್ರಿ. ಫಸ್ಟಿಗೆ ನಮ್ಮ ನಜ್ಮಂದ ಆತು, ನಸ್ರಿನ್ ಆತು, ಜೇರಾಂದ ಆತ್ರಿ, ಸೋಫಿಯಾಂದ ಆತು, ಆಮೇಲೆ ಕಡೆ ಈಗ ಸಹಾನಂದ ಫಿಕ್ಸ್ ಆತಲ್ರಿ, ಎಲ್ಲ ಮುಗೀತು, ಆಯ್ಕಿದ ಮದ್ವಿ ಈಗ. ಆಮೇಲೆ ಕಡೆ ನಮ್ಮ ಆರಿಫನ್ ಕೈ ಹಚ್ತಾರೆ ಅವ್ರು. ಅಲ್ಲಿವರೆಗೂ ಹ್ಞೂ ಅವ್ರಿಗೆ ಏನು ಸುದ್ದಿ ಮಾತಾಡಂಗಿಲ್ಲ ಅಮ್ಮ ಅಲ್ಲಿವರೆಗೂ. ಅದಾಗಿದ್ಮೇಲೆ ಮತ್ತೆ ಆರಿಫನ್ ಕೈ ಹಚ್ಚೋದ್ರಿ. ಅಲ್ಲಿವರೆಗೂ ನಾವು ನೀವು ಕೂಡ ವೇಟ್ ಮಾಡನ್ರಿ. ಮತ್ತೆ ಏನಾದರೂ ತೊಗೊಂಬರೋದಿತ್ತು ಅಂತ ಹೇಳಿದ್ರೆ ತೊಗೊಂಬಂದು ಇಟ್ಕೊಂತೀನಿ ರೀ. ಯಾಕಂತ ಹೇಳಿದ್ರೆ ಮತ್ತೆ ಬಂಗಾರ ತುಟ್ಟಿ ಆಕೈತಿ ತುಟ್ಟಿ ಆಕೈತಿ ಅಂತಾರಿಪ್ಪ. ಹಂಗಾಗಿ ದುಡ್ಡು ಇದ್ದಾಗಿದ್ದಾಗ ತೊಗೊಂಬಂದು ಇಡಾಕತ್ತದಂತೂ ನಾನು ಖರೆ ರೀ. ಅದನ್ನ ಹೇಳ್ಕೊಂಡದ್ದು ಖರೆ ರೀ, ಅದಂತೂ ಸುಳ್ಳಲ್ಲಲ್ರಿ, ಎಲ್ಲ ತೋರಿಸಿ ನಾನು ಇದು ಮಾಡೀನಿ. ಆದ್ರೆ ಮದ್ವೆ ಫಿಕ್ಸ್ ಆಗಿತ್ತು ಅಂತ ಹೇಳಿದ್ರೆ ಹೇಳ್ಕೊಂತಿದ್ದೆ ನಾನು. ಮದ್ವೆನ ಫಿಕ್ಸ್ ಆಗಿಲ್ಲ ಅಂತಂದ್ರೆ ಹೆಂಗೆ ಹೇಳ್ಕೊಳ್ಳ್ರಿ?
ಬರೀ ಟೈಟಲ್ ಒಂದ್ ಇಟ್ಟೇವಿ.
ಹಾಂ, ಸುಮ್ಮನೆ ಟೈಟಲ್ ರೀ. ಯಾಕಂದ್ರೆ ನನ್ನ ಒಳಗಿದ್ದಂಥ ಫೀಲಿಂಗ್ ರೀ ಅದು.
ಹ್ಮ್
ನನ್ನ ಮಗಳಿಗೋಸ್ಕರ ನಾ ಇಷ್ಟೆಲ್ಲ ಮಾಡಾಕತ್ತೀನಿ ಅಂತ ಹೇಳಂದು ನನ್ನ ಒಳಗಿದ್ದಂಥ ಫೀಲಿಂಗ್ನ ನಿಮ್ಮ ಮುಂದೆ ಹೊರ ಹಾಕೀನಿ ರೀ ಅಷ್ಟೇ ರೀ. ಮದ್ವೆ ಅಂತೂ ಈಗ ಫಿಕ್ಸ್ ಅಂತೂ ಇಲ್ಲ ರೀ, ನಿಮ್ಗೆ ಹೇಳಾರ್ದ ಹೊರತು ನಾನು ಮಾಡಲ್ಲ ರೀ.
ಹ್ಮ್
ಉನೆ ಇದು ಮಾಡ್ಯಾಳ ಆಕಿ, ಉನೆ ಅಂತಿ ನೋಡು ಅರ್ಶಿಯ ಸುರ್ಕುಮೇನ್ ಮಾಡ್ಯಾಳ ಆಕಿ.
ಹ್ಮ್ ಸ್ವೀಟ.
ಸ್ವೀಟ್ ಕೋನ್ ಹಾಕಿದೇನ ಅದ್ರಾಗ? ಹ್ಞೂ, ಹಾಕಿ ಮಾಡಿ ನನಗೆ ಆಕಿ ಅಷ್ಟ ತೊಗೊಂಡ ಆಕಿ
ಸ್ವಲ್ಪ ಮಾಡಿದ್ದೆ ನಾನು.
ಸ್ವಲ್ಪ ಮಾಡಿದ್ಲಂತ.
ಆಕಿಗೆ ನಾ ಅದೇನಂತ ಹೇಳಿ ನೆನಪಿಲ್ಲೇನು.
ಹಾಂ, ಇರ್ರಿ ಇರ್ರಿ, ಈಗ ನಾನು ಕೊಡ್ತೀನಿ ಅಲ್ಲ ತಮ್ಮ ಮೇಲೆ ಅಂತ. ಮೇದ್ರ ಒಂದು ಸ್ವಲ್ಪ ಹಾಕೊಂತಿಂತ ತಾಟ್ನ್ಯಾಗ
ಒಂದ್ ಸ್ವಲ್ಪ ಹಾಕುವ, ನನಗೂ ಸ್ವಲ್ಪ ಕೊಡು ಸಾಕು.
ನೀರ ಕಟ್ರದ ತಗೋ.
ಬೇಡ ಬೇಡ, ನನಗೆ ಅಷ್ಟು ಬೇಡ ಮಮ್ಮಿ, ತೆಗಿ.
ಏಯ್ ತಗೋರ, ಏಯ್ ತಗೋ,
ಬೇಡ ಬೇಡ.
ಚಮಚೆ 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 ಅಪ್ಪ.
ಆಯ್ತು ಹ್ಯಾಕ್ ತಗೋ ಅರ್ಶಿ ನಂಗೆ ಇನ್ನೂ ಸ್ವಲ್ಪ.
ಹೆಂಗಾಗಿ ಸ್ವೀಟ್ ಚೆಕ್ ಮಾಡ್ತೇನೆ ತಡಿ ಫಸ್ಟ್ ಒಂದ್ಸಲ.
ಆಕೆ ಮೊದಲು ಚಮಚ ಕೊಡಲಿ, ಅದು ಇಕ್ಕರ್ಸೆ ಬಿಡ್ತಾವ. ಇಷ್ಟು ಸೂಪರ್ ಮಾಡ್ಯಾಡ್ರಿ ಅರ್ಶಿಯರ್ ಇದನ್ನ ಸ್ವೀಟ್ ರೀ, ಮಸ್ತ್ ಆಗೈತೆ ನೋಡ್ರಿ, ಮಸ್ತ್ ಐತೆ ಅರ್ಶಿಯ ಅಲ್ಲ?
ಹ್ಮ್
ಹೆಂಗೈತಾರಿಪ್ಪ
ಬರಾಗಿದೆ.
ಅಲ್ಲ? ಮಸ್ತ್ ಆಗೈತಮ್ಮ, ಟೇಸ್ಟ್ ಆಗೈತ್ರಿ. ನೀವು ಮಾಡ್ತೀನಿ ಅಂತಂದು ಹೇಳ್ಬೇಕಲ್ಲ, ನಾನು ಸ್ವಲ್ಪ ವಿಡಿಯೋ ತೊಗೊಂತಿದ್ನಲ್ಲ ಅದನ್ನ, ನೀವು ತೊಗೊಂತಿ ಅಂತ ಹೇಳಿಲ್ಲ ಅಂದೇನು ಮತ್ತೆ?
ನಾನು ಮಾಡ್ಕೊಂಡಿಲ್ಲ.
ನಾವು ಬಂದಿಲ್ಲ, ಸುಮ್ಮ ಮಕ್ಕೊಂಬಿಟ್ಟಿದ್ದೆ ರೀ. ಈಕಿ ಸುರ್ಕೊಂಡ್ ಮಾಡ್ಕೊಂಬಂದು ಚಲ್ ಬೇಡ ಕೆಳಗೆ. ಅರ್ಶಿಯ ಏನು ಆವಾಜ್ ಮಾಡಕತ್ತ? ಏನು ಮಾಡಕತ್ತ ಅರ್ಶಿಯ? ಏನು ಮಾಡತ್ತಿ ಅರ್ಶಿಯ? ಏನು ಮಾಡತ್ತಿದ್ದಿ? ಸಾರು ಜಲ್ದಿನ ಇಷ್ಟು ಜಲ್ದಿ ಇಟ್ಬಿಟ್ಟೆ ಇವತ್ತು ಸಾರಿಗೆ, ಶಾಲೆ ಇರ್ಲ ಅಂದ್ರೆ ಹಂಗಾರ ಈಕಿ.
ಮತ್ತು ನಾ ತಿಕ್ಕೊಂಬಂದೆ ನಾನು ಭಾಂಡೆ ಅಡುಗೆ ಅದು ಮಾಡಾಗ.
ಈಗ ತಿಕ್ಕೊಂಬಂದೇನಿ ಈಗ ನಿನ್ನ ಬಂಡೆನ ಈಗ ತಿಕ್ಕೊಂಬಂದೆ.
ಹಾಂ, ಬೆಳ ಮಧ್ಯಾಹ್ನ ತಿಕ್ಕ ಎರಡು ಗಂಟೆ.
ಮತ್ತು ನೀ ಎದ್ದದ್ದು ಎರಡು ಗಂಟೆಗೆ ಎದ್ದೀವ ಇವತ್ತು.
ಹೋತನ ಇದು ಸೀರೆ ಮಸ್ತ್ ಇತ್ತಲ್ಲ ಇದು ಸೀರೆ ಅಂಕರ.
ಹೋತು.
ಇದು ಇಷ್ಟು ನನಗೆ ಇದು ಬಂತ್ರಿ ಇದು ಸೀರೆ, ಭಾಳ ಮನ್ಸಿಗೆ ಬಂತು ನೋಡ್ರಿ ಇದು ಸೀರೆ.
ಅದ
ಇದೊಂದು ನೀಲಿದೊಂದು ಸೀರೆ ಇತ್ತು, ಅದೊಂದು. ಇವು ನನ್ನ ಸೀರೆ ಇದ್ರಾಗ ಕುಡ್ಸಿಟ್ರಲ್ರಿ ಆರೀಪ, ನನ್ನ ಮಸ್ತ್ ಐತ್ರಿ ಇದು ಸೀರೆ. ಅದು ಅಡ್ರೆಸ್ ಬಿಡಮ್ಮ, ನಾನು ಬರ್ಕೊಡ್ತೀನಿ, ಬರಿತೀನಿ ನಾನು ಅಮ್ಮ. ನೋಡ್ರಿ ನೀವು ಇಷ್ಟಕ್ಕೊಂದು ಸೀರೆದ ಎಲ್ಲ ನೀವು ಕಲೆಕ್ಷನ್ ಹಾಕ್ಸಿದ್ರಿ ಇವು ಪಟ ಪಟ ಅಂತೇಳಂದು. ಕಮೆಂಟ್ ಮಾಡಿರಿ, ಮೆಸೇಜ್ ಮಾಡಿರಿ, ತಗೊಳ್ರಿ. ಇವು ಭಾರಿ ಅದ ನೋಡ್ರಿ, ಇವು ಮೆತ್ತಗದವು. ನಮ್ಮ ಮೊನ್ನೆ ಒಂದು ಉಟ್ಕೊಂಡಿದ್ದಲ್ಲ ಡಿಸ್ಟಂಬರ್ ಕಲರ್ ಸೀರೆ, ಅದ್ರೊಳಗೆ ನೋಡ್ರಿ ಇದು ಬಿರುಸಿಲ್ಲ ಏನಿಲ್ಲ ರೀ ಸೀರೆ, ಸೂಪರ್ ಅದ ರೀ. ಇವು ನೋಡ್ರಿ ಗೋಲ್ಡನ್ ಕಲರ್ ಒಳಗನ ಅಂದಿರಿ ಮಸ್ತ್. ಇಂಥದ್ರೊಳಗೆ ರೀ, ಇಂಥದ್ರೊಳಗೆ ಇವು ಚಲೋ ಅದಾವ ರೀ. ನಾನು ಅಡ್ರೆಸ್ ಬರೆಯಕೈತೀರಿ, ನಮ್ಮ ಖತರ್ ಮೇಡಮ್ ಅವ್ರದ್ದು ಅಡ್ರೆಸ್ ಬರೆಯಕೈತೀರಿ ಈಗ. ಖತರ್ ಮೇಡಮ್ ಅಂತ ಒಂದು ಹಾಕ್ತಿದ್ದೀರಿ ಈಗ. ಅಂದ್ರೆ ಪಿನ್ ಕೋಡ್ ಅದೆಲ್ಲ ಬರ್ದಿಟ್ಟಿರ್ತೀವಿ ನಾವು. ನಮಗೂ ಇದು ಹೋಗಲಿಲ್ಲ ಇದಿಲ್ಲ ಅಂದ್ರೆ ನಾವು ಪಿನ್ ಕೋಡ್ ನೋಡ್ಬಿಟ್ಟಂದ್ರೆ ಗೊತ್ತಾಗ್ಬಿಡುತ್ತೆ ಯಾರು ಚೀಟಿ ಅದಂತ. ನಾವೆಲ್ಲ ಹಿಂಗೆಲ್ಲ ಬರ್ದಿಟ್ಟಿರ್ತೀವಿ ರೀ ಅದನ್ನ. ಈಗ ಅವ್ರದ ಏನೋ ಪಾರ್ಸಲ್ ಕಟ್ಕಶಾರಿಪ್ಪ ನನ್ನ ಮಕ್ಳಿಗೆ ರೀ.
ಅವರು ಹೇಳಿದ್ರಾ ಇಪ್ಪತ್ತನೇ ತಾರೀಕಿಗೆ ಬರ್ಬೋದು ಅಂತ ಹೇಳಿದ್ರು ಅವ್ರು.
ಹಾಂ ಹೌದನ?
ಇಪ್ಪತ್ತನೇ ತಾರೀಕೇನು ಇವತ್ತು?
ಹ್ಞೂ, ಇವತ್ತು ಇಪ್ಪತ್ತು ತಾರೀಕು.
ಇಪ್ಪತ್ತ ಇವತ್ತ?
ಈ ಕಡೆ ಬಾ ಇಲ್ಲೇ, ಅಲ್ಲಿಗೆ ಯಾಕೆ ಕರೆಕ್ಟಾಗಿ ಇದಾಗಲ್ತು, ನನಗೆ ಕರೆಕ್ಟಾಗಿ ಕಾಣಿಸ್ಬೇಕಲ್ಲ.
ನೀರಿರ್ಬೋದಿತ್ರಿ ಅದು ಕ್ಯೂರಿಯಾಸಿಟಿ
ಏನಿರ್ಬೋದು ಇವ ಹೆಂಗೆ ಹೇಳಕ್. ನಾವು ಇಷ್ಟು ಜನಕ್ಕೆ ಪಾರ್ಸಲ್ ಕಳಿಸ್ತೀರಿ, ಆದ್ರೆ ನಮಗೆ ಪಾರ್ಸಲ್ ಬಂದಾಗ ಭಾಳ ಖುಷಿ ಅನಿಸ್ತೈತಿ ರೀ ನಮಗೆ ರೀ.
ನಮಗ ಪಾರ್ಸಲ್.
ನಿನ್ನೆ ಮತ್ತು ಆರಿಪಾಗ ಒಂದು ಸೀರೆ ಕೊಡ್ಸ್ಯಾರಿ ಅವ್ರು, ಗೋಲ್ಡನ್ ಕಲರ್ ಸೀರೆ ರೀ.
ಹ್ಞೂ
ಕಟ್ ಮಾಡಿಬಿಡಮ್ಮ ಇದನ್ನು ತೊಗೊಂಡು.
ಹಾ ಕಟ್ ಮಾಡಕ್ರೆ ಬೇಕಾ ಒಂದು ಇದು ಇದು ಹರಿಬಾರ್ದು ಮತ್ತೆ.
ಹೌದನ?
ಒಂದು ಇದು ಕೊಡಿ ಕತ್ರಿ.
ಇದು ತೊ ಪೆನ್ ತೊ, ಅದು ಇದನ್ನು ತೆಗ್ಯಾಕ. ನೋಡ್ರಿಪ್ಪ ನಮ್ಮ ಆರಿಪಾಗ ದೊಡ್ಡ ಪಾರ್ಸಲ್ ಬಂತ್ರಿ ಮತ್ತೊಂದು. ಅರ್ಷಿಯಾ ನೋಡ್ ಬಾ ಇಲ್ಲಿ, ನೀ ಅನ್ನ ಸಾರ ಮಾಡಿದ್ರ ಕುತ್ಕೊಂಬಿಟ್ಟಲ್ಲ ಇಲ್ಲಿ.
ಯಾವ
ಪಾರ್ಸಲ್ ಬಂದ ಪಾರ್ಸಲ್.
ಕೊಂದೆ
ಖತ್ತರ್ ಮೇಡಮ್ ಅವ್ರು ಖತ್ತರ್ ಅಂತೀವನು.
ಹ್ಞೂ
ಹ್ಞೂ
ಕುರಾನ್
ಈ ಕೈ ಕೆಳಗಿಡ್ಬೇಡ, ಕೆಳಗಿಡುವ ಕೆಳಗಿಡುವ ಕೆಳಗಿಡು ಮ್ಯಾಗ ತಗೋ. ಅದು ನೋಡಿದ್ರಾಗ ಮತ್ತೆ ನನಗಿದಾತು. ಹಾಂ ವಾವ್
ಕನ್ನಡ
ಅಲ್ಲ ಹ್ಞೂ ಕುರಾನ್ ಬಂತ್ರಿಪ್ಪ.
ಕನ್ನಡ ಕನ್ನಡ.
ಕನ್ನಡ ಕುರಾನಮ್ಮ?
ಹ್ಞೂ.
ಹ್ಞೂ, ನಾನು ಕನ್ನಡ ಓದ್ತೀನಿ ರೀ, ಕನ್ನಡ ಕುರಾನ. Thank you ರೀ madam, thank you so much ರೀ. ಭಾಳ ಖುಷಿ ಆಯ್ತು ರೀ ನನಗೆ.
ಕುರಾನ್ ಬಂದಿದ್ದು ಚಲೋ ಆತ್ ಬಿಡವ್ವ ಮನೆಗೆ.
ಹಾಂ, ದೂರ ತಗೊಂಬ.
ಹ್ಞೂ.
ಹ್ಞೂ,
ಇದೆ.
ನೋಡ್ರಿ ನಮ್ಮ ಮನೆಗೆ ನೋಡ್ರಿಪ್ಪ ಇವತ್ತು ಕುರಾನ್ ಬಂತ್ರಿ. ಭಾಳ ಅಂದ್ರೆ ಭಾಳ ಇದಾತಮ್ಮ, ಖುಷಿ ಆಯ್ತು.
ಭಾಳ ಖುಷಿ ಆಯ್ತು ಕುರಾನ್ ಬಂದಿದ್ದು.
ಹಾಂ ಹಾಂ,
ಕುರಾನ್ ಎಷ್ಟು ಇದು ಅಂಥೇಳಿ.
ಅದು ಪ್ಯಾಕ್ ಐತೆ ನಮ್ಮದು. ಹ್ಞೂ, ಅಲ್ಲೇನು ಪ್ಯಾಕ್ ಐತೆ.
ಹ್ಞೂ, ಫುಲ್ ಪ್ಯಾಕಿಂಗನ ಐತಿ ಬಿಡು.
ಹ್ಞೂ ಹ್ಞೂ
ಪ್ಯಾಕಿಂಗಿಗೆ ಇಟ್ಟು ಬಿಡೋಣ.
ಹಂಗನ ಇಡಬಾರ್ದಂತಂದು ಓದ್ತೀನಿ ತಗೋನ ಎಲ್ಲ.
ಹ್ಞೂ ಹ್ಞೂ
ನನಗೆ ಇದು ಇವ್ರು ಓದ್ತಾರಲ್ರಿ ಅರಬ್ಬಿ ಆತು, ಅದು ಬರಲ್ಲ ರೀ ನನಗೆ.
ಹ್ಞೂ
ಉರ್ದು ಓದಾಕ ಅರಬ್ಬಿ ಓದಾಕ ಬರಲ್ಲ ರೀ. ನಾ ಕನ್ನಡ ಕನ್ನಡ ಹೆಂಗಿದ್ರು ಓದ್ತೀನಿ ರೀ. ಎಂಥ ಒತ್ತಕ್ಷರ ಇದ್ರು ನಾನು ತಪ್ಪಲ್ಲ ರೀ. ಕನ್ನಡ ಭಾಳ ಪರ್ಫೆಕ್ಟ್ ರೀ ನಂದು.
ಕುರಾನ್ ಬಂದೈತವ, ಚಲೋ ಆಯ್ತು ಬಿಡು.
ಹ್ಞೂ,
ಕುರಾನ್ ಬಂದ.
ನಾವು ಈಗ ಕೊರಿಯರ್ ಆಫೀಸ್ಗೆ ಹೋಗಕತ್ತೀರಿ. ಹೋಗೋಣಮ್ಮ?
ಹಾಂ.
ಅರ್ಶಿ ಊಟ ಮಾಡಕತ್ಲಿ, ಏನು ಅಡುಗೆ ಮಾಡ್ಕೊಂಡು ಮತ್ತೆ ಹೋಗಿ ಬಂದಿರಪ್ಪ ನಾವು ಇದಕ್ಕೆ ಕೊರಿಯರ್ ಆಫೀಸ್ಗೆ. ಅರ್ಶಿಯ ನೋಡ್ರಿ ಅಡುಗೆ ಮಾಡಿಟ್ಟು ಬಾಂಡೆ ತಿಕ್ಕಾಡ್ರಿ, ಹೊರಗೆ ತಿಕ್ ನಂದ್ಲು ಬಂದು ತಾನ ತಿಕ್ಕಾಡಿ ತಿಕ್ಕಿ ಮತ್ತಷ್ಟು ಕಸ ಹೊಡೆದು ಅಂಗಡಿ ಕಸ ಹೊಡ್ಯಾಕತ್ತಾಳ್ರಿ. ಅದಕ್ಕೆ ಹೇಳಿದ್ರಿ ಆಕಿ ನೀನು ಸೇಬು ತೊಗೊಂಬಂದು ತೊಗೊಬಾ ಅಂತ ಹೇಳಿದ್ರಿ. ತೊಗೊಂಬಂದು ಫೋನ್ ಅವು ಇವನ್ ಚಿಟ್ಟಿ ತೆಗಿಡು ಅಷ್ಟು ಅವ್ನು ಶೇಂಗಾ ಸೇಬು ಅವು ನೋಡ್ರಿ ಒಂದು ಕೆ ಜಿಗೆ ನಾಲ್ಕೈ ಬಂದವ್ರಿ ಸೇಬುನ. ಆ ರೀ ಇದನ್ನು ತಗೊಂಡ್ರಿ ಹಪ್ಪಳದ್ದು. ಕಟ್ ಮಾಡೋಗದನ್ನ ಒಂದು ಇಟ್ಕೊಂಡು ಏನು ಮಾಡ್ತೀವಿ ಅದನ್ನು?
ಹಪ್ಪ ತಿನ್ನು. ಹಾಂ, ತಿಂತೀನಿ. ಈಗ ವರ್ಷ ಬಂದು ಒಂದು ಇಟ್ಕೊಂತಾಳು.
ಒಂದು ತಿನ್ನೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಒಂದು ಹೆಚ್ಚು ಬಿಟ್ರೆ ಅಷ್ಟ್ರು ತಗೋರಿ.
ಆಗಲ್ಲ. ಪ್ಯಾಕ್ ಮಾಡತ್ತೇನು ಮಮ್ಮಿ ಸಾರಿ ಮತ್ತೆ?
ಇಲ್ಲವಾ ಕುರಾನ್ ಕೊಟ್ಟು ಮತ್ತೆ ನನಗೆ ಸೀರೆ ಕೊಟ್ರಮ್ಮ ಮೇಡಮ್ ಅವರು.
ಹ್ಞೂ.
ಈ ಸೀರೆ ಇದ್ರಿ ಮಸ್ತ್ ಐತ್ರಿ ಇದು ಸೀರೆ.
ನೀ ಭಾಳ ಇಷ್ಟ ಆಗ ಆರೀಪ ಬ್ಲೌಸ್ ಹೊಲಿವಲ್ರಿ, ಆರೀಪ ಬ್ಲೌಸ್ ಹೊಲಿವಲ್ರಿ ಅನ್ನತ್ತಿದ್ದಲ್ಲ.
ಹಾಂ, ಒಲ್ಲೆ ಒಲ್ಲೆ ಅಂತಿದ್ನಲ್ರಿ, ಈ ಸೀರೆ ಕೊಡ್ಸಿದ್ರು ನೋಡ್ರಿ ನಂಗೆ. ಇದು ಬಿಚ್ಚಲ ಈಗ?
ಹಾಂ, ಇರಲಿ ಬಿಡೆ.
ಬಿಚ್ಚಿಬಿಡ್ಲೇನ ಈಗ? ಬಿಸ್ತೀನಿ ತಗೋ.
ಇನ್ನೆರಡು ಅದಾವಲ್ಲ ಮಮ್ಮಿ ಇದ್ರೊಳಗೆ?
ಹಾಂ, ಇದ್ರೊಳಗೆ ಇನ್ನೆರಡು ಅದಾವ. ಈಗ ಒಂದು ಹೋತ್ ನೋಡ್ರಿಪ್ಪ, ನಾವು ತಗೊಂಡು ನೋಡ್ರಿ ಇದು ಒಂದು ಇದು ಬ್ಲೌಸ್ ನೋಡ್ರಿ.
ಟಿಶ್ಯೂ ಸಿಲ್ಕ್ ಒಳಗೆ ಎರಡು ಅದಾವ್ರಿ.
ಇದು ಎಷ್ಟು ಬಿಡ್ಕೊಂಡ್ರಿ ನನ್ನ ಎಲ್ಲ ನಮ್ಮ ಫ್ರೆಂಡ್ಸ್ಗೆ ಮಸ್ತ್ ಐತ್ರಿ ಸೀರೆ ಅಂತ ಹೇಳಂದ್ರಿ. ಇದು ಇದು ಬ್ಲೌಸ್ ಇದು ಪರ್ಪಲ್ ಕಲರಿಂದ ಇದೆ ರೀ. ಇದು ಸೆರಗ್ ಬರೈತಿ
ಸಾದಾ ಇಟ್ಕೊಂಡು ಹೊಲಿದ್ರು ಅಷ್ಟು ಭಾರಿ ಆಕೈತೆ ಮಮ್ಮಿ ಅದು.
ಭಾರಿ ಆಕೈತ್ರಿ ಇದು. ಅದೇನ್ರಿ ಹೆಂಗೆ ಕಾಣಕೈತಿ ಮಾತ್ರ ಅವಾಗ ಅದೇ.
ಮಸ್ತ್ ಕಾಣತೈತಿ ಬಿಡು.
ಇದು ಸೆರಗ್ ನೋಡ್ರಿ, ಇದು ಸೆರಗ್ ಇಷ್ಟ ಆಯ್ತಲ್ಲ, ಇಷ್ಟ ಇರುತ್ತಲ್ಲ ಸೆರಗ್ ಅದಿಲ್ಲ.
ಹಾಂ, ಅಷ್ಟೇ ಇರ್ತೈತಿ.
ಹ್ಞೂ, ಇದು ಸೆರಗ್ ರೀ ಇದು. ಇದೆಲ್ಲ ಫುಲ್ಲು ಬಳ್ಳಿ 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 ಬಂದೈತಿ ಒಳಗೆಲ್ಲ ಈ ಥರ ಅದೇ ರೀ. ಹ್ಞೂ ಹ್ಞೂ ಹಿಂಗೆ ಬಂದೈತಿ ರೀ ಇದು. ಇದು ಇಂತಲ್ಲಿ ಸಿಗಿಸ್ಕೊಳಕ್ಕೆ ಹಿಂಗೆ ಬಂದ ನೋಡ್ರಿ ಈಗ ಈ ಥರ ಸೊಂಟಕ್ಕೆ ಸಿಗಿಸ್ಕೊಂತೀವಲ್ರಿ ನಾವು. ಹಾಂ, ಇದು ಹಿಂಗೆ ಬಂದವ್ರಿ ಈಗ.
ಹ್ಞೂ, ಡಿಸೈನ್ ಬಂದೈತಿ.
ಈಗೆಲ್ಲ ಸೀರೆಗೂ ಹಿಂಗೆ ಬಂದವ ನೋಡ್ರಿ, ಮೆತ್ತಗಿರ್ತಾವ್ರಿ ಇವು. ಈ ಕಡೆ ಸಿಗಿಸೋ ಎಷ್ಟು ಮೆತ್ತಗೈತೆ ನೋಡ್ರಿ ಸೀರೆ, ಉಬ್ಬು ನಿಂದ್ರಂಥದ್ದಲ್ಲ ಏನಲ್ಲ ನೋಡ್ರಿ. ಭಾಳ ಪಸಂದ್ ಬಂದೈತ್ರಿ ನನಗೆ ಇದು ಸೀರೆ.
ಮಸ್ತ್ ಐತಲ್ಲ ರೀ ಇದು, ದೊಡ್ಡದು ಪನ್ನಾನು ನೋಡ್ರಿ ಹೆಂಗದವ ನಮ್ಮ ಸೀರೆ.
ಮಸ್ತ್ ಐತಿ.
ಪನ್ನ ಅಂತ ಅಷ್ಟು ಚಂದ ಅದಾವ್ರಿ ಪನ್ನ. ಅಡಿಗೆ ಆತ್ರಿ. ಆರೀಫ ಅಡುಗೆ ಮಾಡಿಲ್ರಿ. ಅಡುಗೆ ಮಾಡೋಕನ್ನಕೇನು ಎಲ್ಲ arishiya ಮಾಡಿದ್ರಿ, ಈಕಿದು ಮಾಡಿದ್ರಿ. ಉಳ್ಳಾಗಡ್ಡಿ ಸೊಪ್ಪಿತ್ತು ಒಂದಿಟ್ಟು ಹೆಚ್ಚಿಕೊಟ್ಟೆ, ಅದನ್ನ ಪಲ್ಯ ಮಾಡಿ ರೊಟ್ಟಿ ಒಗ್ಗರಣೆ ಹಾಕ್ಬಿಟ್ಲ.
ಅನ್ನಕ್ಕೂ ಇಟ್ಟೇನಿ.
ಅನ್ನ ಮಾಡಿದೆ ಮೆತ್ತಗ. ಆಕೆ ಚಲೋ ಇಕ್ಕಿ ಅನ್ನ ಅನ್ನಕ್ಕೆ ಇಟ್ಟದ್ಲ ರೀ arishiya. ಮತ್ತು ಅಮ್ಮರಿಗೆ ಅದು ಬರಂಗಿಲ್ಲರಿಪ್ಪ, ಕುದಿಸಿದೈತೆ ಅಂತಾರೆ ಅವರು, ಉದುರಾತಂದ್ರೆ ಅದಕ್ಕೆ ರೇಷನ್ ಅಕ್ಕಿ ಅನ್ನ ಇಟ್ಲೆ. ಅವು ಇವನ್ನ ಸ್ವಚ್ಛ ಮಾಡ್ಬೇಕಂತ ಬಾ, ರೂಮ್ ಸ್ವಚ್ಛ ಮಾಡೋಣ ನಂದು.
ಇಸಾದವ ಶೇಂಗಾ.
ಹೌದು, ಒಂದು ದಿವಸ ಅದಾವಲ್ಲ ಅಲ್ಲಿ ತೊಗೊಂಬಂದಿರಿಪ್ಪ ಅವತ್ತು ಸಂತಿ ಒಳಗೆ ದಿವಸ ಅದಾವ್ರಿ. ಮೀನತ್ತ ಇದನ್ನ ಮಾಡಿ ಅಂದ್ ಮೀನದ ರೂಮ್ ಸ್ವಚ್ಛ ಮಾಡಕಂತ ಬಾಮ್ಮ, ತೊಳೆದಿಡೋಣ ಅವ.
ಚಕ್ರ ಬರತೈತಿ,
ಸುಮ್ ಕುಂದ್ರ ನೀ ಚಕ್ರ ಬರೋಕೆ.
ಬಿದ್ದು ಬಿಡ್ತೇನೆ ತಡಿ.
ಆಕೆ ಶೇಂಗಾ ತೊಗೊಂಡು ತಲೆ ಕುಕ್ಕಕತ್ತಿದ್ಲ. ಇಲ್ಲಿಲ್ಲ ಅಷ್ಟು ನಾನು ಒಂದು ಕೆಲಸ ಮಾಡಕತ್ತೀನಿಪ್ಪ, ಮೀನಾ ಕರಿಯೋದ್ರಿ. ಇವು ತಣ್ಣಗಾದ್ರೆ ಚಲೋ ಆಗಿಲ್ಲ ಅಂತ್ರಿ. ಹಾಗಾಗಿ ದಾದಿಮ್ಮ ಬರೋ ಮುಂದನ ಕರಿಮ ನೀನ ಅಂದ್ರೆ ಯಾರಿಪ್ಪ ಹ್ಞೂ ಅಂದೆ. ಬಂದ್ರಿ ಈಗ ಅಮ್ಮ ಬಂದ್ರಿ, ಆಕೆ ತೊಳ್ಯಾಕೆ ಹೋದ ಅವ್ನು ಮೀನದ್ದೆಲ್ಲ ಸಾಮಾನು. ನಾನು ಮೀನು ಕರಿಯಾಕತ್ತೀನಿ ರೀ. ಹ್ಞೂ ಈಗ ಯಾರಿಪ್ಪ ನಮ್ಮ ಮೀನದ್ದೆಲ್ಲ ತೊಳೆದು ಬಂದು ಊಟ ಮಾಡಕತ್ರಿ. ಅಮ್ಮನೂ ಊಟ ಮಾಡಿ ಕುತ್ಕಂದ್ರಿ. ಉಣ್ರಿಮ್ಮ ನೀವು?
ಉಣ್ಣು ಉಂಡು ಕುಂತು ನೋಡುವ.
ಟಿ ವಿ ಇದ್ರೆ ಸ್ವಲ್ಪ ಟಿ ವಿ ನೋಡ್ಕೊಂತ ಕುಂದಿರ್ತದ್ರ.
ಹ್ಞೂ, ಟಿ ವಿ ಇಲ್ಲದಕ್ಕೆ ಬೇಜಾರಾದಂಗೆ ಆಕತೈತಿ.
ಟಿ ವಿ ಕೆ
ಅದು ಈಗ ಕೆಡ್ಬೇಕ.
ಮಸ್ತ್ ನಮ್ಮ ಒಂದ್ ಮೂರು ದಾರ ಇದ್ದು.
ಮೂರು ಧಾರಾವಾಹಿ ಇದ್ವು, ಎಂಥ ಚಂದ ನೋಡ್ತಿದ್ವಿ. ಅಂಗಡಿ ಹಚ್ಚಿ ಬಂದು ಅದು ಈಗ ಕೆಟ್ಬಿಡ್ತು, ಹೋಗ್ಲಿ ಬಿಡು.
ಹ್ಞೂ ಹ್ಞೂ ಹೆಂಗೆ ಹಾಂ
ಬೇಜಾರದಂಗ ಆಕೈತಿ ಅಂಗಡಿ ಹಚ್ಚಿ.
ಹ್ಞೂ, ಹನ್ನೊಂದರ ತನಕ ಅದು ಒಟ್ಟು ನೋಡ್ತಿದ್ವಿ.
ಹನ್ನೊಂದು ಗಂಟೆ ಮಟ್ಟ ಇರ್ತದನ್ರಿ ನಿಮ್ಮ ಧಾರಾವಾಹಿ?
ಹ್ಞೂ, ಹನ್ನೊಂದಕ್ಕೆ ಕರೆಕ್ಟ್ ಮುಗಿತಿದ್ವು, ಮಕ್ಕೊಂತಿದ್ವಿ.
ಹ್ಞೂ
ಏನು ಮಾಡ್ಬೇಕು, ತಗೋಬೇಕಂದ್ರೆ ಮತ್ತೆ ಈಗ ಬೇಕಲ್ವ.
ನಿದ್ದೆ ಬರುತ್ತೆ ಮಕ್ಕಂತದ್ರಿ. ಹಾಂ, ಏರ್ರಿ ಇರ್ಲಿಮ್ಮ, ತೊಗೊಳಣ ತಡ್ರಿ ಮುಂದಕ್ಕೆ ರೀ, ಇನ್ನೊಂದು ಸ್ವಲ್ಪ ದಿನ ರೀ. ಅವಷ್ಟು ಸೀರೆ ವ್ಯಾಪಾರ ಆಗಲಿ ತಡ್ರಿ, ತೊಗೊಳಣಂತ್ರಿ.
ಹ್ಞೂ.